ಬೆಳಗಾವಿಯಲ್ಲಿ ಆರಂಭವಾಗಿರುವಂತಹ ಚಳಿಗಾಲದ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಕೇವಲ ನಾಮಕಾವಾಸ್ತೆ ಮಾತ್ರ ಚರ್ಚೆಯಾಗಿದೆ. ಗಂಭೀರ ಸಮಸ್ಯೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗಬೇಕಾಗಿತ್ತು, ಆದರೆ ಆಗಿದ್ದು ನಾಮಕಾವಾಸ್ತೆ ಮಾತ್ರ ಚರ್ಚೆ. ಚರ್ಚೆಯ ನಂತರ ಏನು ಅನುಷ್ಠಾನ ಆಯಿತು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ವಿಧಾನಸಭೆ ವಿರೋಧ ವಿಪಕ್ಷ ನಾಯಕ Aravind Bellad ಬೇಸರ ಹೊರಹಾಕಿದ್ದಾರೆ. ಸೋಮವಾರದಿಂದ ಮೂರು ದಿನ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆಯಾಗತ್ತೆ. ನಾಳೆ ಸೋಮವಾರದಿಂದ ಮೂರು ದಿನಗಳವರೆಗೆ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆಯಾಗತ್ತೆ. ಆದರೆ ಒಂದು ಬಾರಿ ಚರ್ಚೆ ಶುರುವಾದ ಮೇಲೆ ಅದನ್ನ ಅಲ್ಲಿಗೆ ಬಿಡೋದು ಬೇಡ. ಬೇರೆ ಯಾವುದೋ ಒಂದು ವಿಚಾರ ಬಂತು ಅಂತ ಡೈವರ್ಟ್ ಆಗುವಂಥದ್ದು, ಮತ್ತೊಂದು ಮಗದೊಂದು, ಆ ವಿಚಾರವನ್ನು ಅಲ್ಲಿಗೆ ಬಿಡುವಂಥದ್ದು ಬೇಡ. ಅವುಗಳ ಅನುಷ್ಠಾನಕ್ಕೂ ಕೂಡ ಸದನದಲ್ಲಿ ನಾವು ಆಗ್ರಹಿಸ್ತೀವಿ ಅಂತ Aravind Bellad ಮಾತನಾಡಿದ್ದಾರೆ.
ಟೈಮ್ ಕಳೆಯುವಂಥ ಕೆಲಸ ಮಾಡ್ತಾರೆ. ಇಲ್ಲ, ಈಗ ಒಂದನೇ ದಿನ ಅದು ಅನುಭವ ಮಂಟಪದ ತೈಲಚಿತ್ರ ಬಿಡುಗಡೆ ಮಾಡಿ ಅದು ಒಂದು ಪೂರ್ತಿ ದಿನ ಅದರಲ್ಲಿ ಸರ್ಕಾರ ಟೈಮ್ ಕಳೆಯುವಂಥ ಕೆಲಸ ಮಾಡ್ತದೆ. ಅದಾದಮೇಲೆ ಎರಡನೇ ದಿನ ಎಸ್ ಎಂ ಕೃಷ್ಣ ಅವರು ಅಚಾನಕ್ ಮರಣ ಆಗಿದ್ದಕ್ಕೆ ಅವತ್ತಿನ ದಿನ ಮತ್ತು ಅದ್ರ ಮರುದಿನ ಹೋಯಿತು. ಮೂರನೇ ದಿನ. ನಾಲ್ಕನೇ ದಿನ ಲಿಂಗಾಯತ ಪಂಚಮಸಾಲಿ ರಿಸರ್ವೇಷನ್ ಸಂಬಂಧ ಅಲ್ಲಾದಂಥ ಲಾಠಿ ಚಾರ್ಜು, ಹಾಗಾಗಿ ಅದರದ್ದು ಅದ್ರ ಮರುದಿನ ಅದರಲ್ಲೇ ಹೋದವು. ನಿನ್ನೆ ಒಂದು ದಿನ ಮಾತ್ರ ಚರ್ಚೆ ಆಗೈತಿ. ಆ ಚರ್ಚೆಯಲ್ಲಿ ವಕ್ಫ್ ಬಗ್ಗೆ ಸುದೀರ್ಘವಾದ ಚರ್ಚೆ ಆಗೈತೆ. ಈಗ ಮೊದಲು ಕೂಡ ನಾವು ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಅಂತೇನು ಮೊದಲು ಒಂದು ಕಮಿಟಿ ಇರ್ತದಲ್ಲೇ, ಆಡಳಿತ ಪಕ್ಷದವರು ವಿರೋಧ ಪಕ್ಷದವ್ರು ಕೂತ್ಕೊಂಡು ಏನೇನೋ ಚ ವಿಷಯಗಳನ್ನು ಚರ್ಚೆ ಮಾಡ್ಬೇಕು ಅದರಲ್ಲಿ ಮಾಡ್ತಾರೆ. ಆ ಅದರ ಪ್ರಕಾರ ಸೋಮವಾರದಿಂದ ಉತ್ತರ ಕರ್ನಾಟಕದ ಚರ್ಚೆ ಶುರುವಾಗ್ತದೆ. ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿನ ಉತ್ತರ ಕರ್ನಾಟಕಕ್ಕಾಗಿ ವಿಶೇಷವಾಗಿ ಚರ್ಚೆಗೆ ಫಿಕ್ಸ್ ಮಾಡಿರ್ತೈತಿ. ಆವಾಗ ಚರ್ಚೆಗೆ ಆಗ್ತೈತಿ. ಅದು ಡಿಸ್ ವಿಚಾರ ಇತ್ತು ಒರಿಜಿನಲಿ. ಅದಾದಮೇಲೆ ಏನು ಡಿಸ್ಕಷನ್ ಆಯಿತು, ಹಂಗೆ ಎರಡು ದಿನ ಡಿಸ್ಕಷನ್ ಮಾಡಿ ಮತ್ತೆ ಬಿಡೋದು ಹಂಗೆ ಬೇಡ, ಒಂದು ಸತಿ ಚರ್ಚೆ ಶುರು ಆದಮೇಲೆ ಅದು ಕಂಟಿನ್ಯೂಸ್ ಆಗಲಿ, ಹಾಗಾಗಿ ಸೋಮವಾರದಿಂದ ತೊಗೊಳ್ಳೋಣ ಅಂಥೇಳಿ ಅದು ಫೈನಲ್ ಮಾಡಿದ್ರು. ಇಲ್ಲ, ಈಗ ಒಂದನೇ ದಿನ.